ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ತುಮಕೂರಿನ MILKY WAY ಶಾಲೆಯಲ್ಲಿ ವೀರ ಯೋಧರಿಗೆ ಅಭಿನಂದನೆ ಕಾರ್ಯಕ್ರಮ. ರಜೆಗಾಗಿ ಆಗಮಿಸಿದ್ದ ನಾಲ್ವರು ಭಾರತೀಯ ಸೈನಿಕರಿಗೆ ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ಮಿಲ್ಕಿ ವೇ ಪ್ರೀ ಸ್ಕೂಲ್ನಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸುರಕ್ಷಾರವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಪಿ ರಾಜಣ್ಣ ವೀರ ಯೋಧರಿಗೆ ಮತ್ತು ಆಗಮಿಸಿದ್ದ ಗಣ್ಯರಿಗೆ ಸ್ವಾಗತವನ್ನ ಕೋರಿದರು. ಇನ್ನು ಸುದೀರ್ಘ ಸೇವೆಯಲ್ಲಿರುವ ಜಮ್ಮು ಕಾಶ್ಮೀರ, ಕಾರ್ಗಿಲ್, ಪಂಜಾಬ್, ಅಸ್ಸಾಂ, ಸಿಕ್ಕಿಂ ಮುಂತಾದ ದುರ್ಗಮ ಪ್ರದೇಶಗಳಲ್ಲಿ ಸೇವೆ ಸಲ್ಲಿಸಿರುವ ಶ್ರೀ ರಂಗನಾಥ್ ನೆರಳೆಕೆರೆ ಕೊಂಡವಾಡಿ, ಶ್ರೀ ವಿಶ್ವನಾಥ್ ಕೆಸಿ, ತಿರುಮಲ ಪಾಳ್ಯದ ಶ್ರೀ ಪ್ರಸನ್ನಕುಮಾರ್, ಮಸನಿಪಾಳ್ಯದ ಶ್ರೀ ಉಮೇಶ್ ಇವರ ಸೇವೆಯನ್ನ ಸ್ಮರಿಸುತ್ತಾ ವರ್ಷಾನುಗಟ್ಟಲೆ ಕುಟುಂಬದಿಂದ ಬೇರ್ಪಟ್ಟು ಸರಿಯಾಗಿ ಊಟ, ನಿದ್ರೆ ಇಲ್ಲದೆ ಕೊರೆಯುವ ಚಳಿಯಲ್ಲಿ, ರಣ ಬಿಸಿಲಿನ ಬೇಗೆಯಲ್ಲಿ ಪ್ರಾಣವನ್ನ ಪಣಕ್ಕಿಟ್ಟು ದೇಶವನ್ನ ಕಾಯುವುದರಿಂದ ನಾವು ಇಲ್ಲಿ ನೆಮ್ಮದಿಯಿಂದ ಇರಲು ಸಾಧ್ಯವಾಗಿದೆ ಎಂದರು. ಎಲ್ಲ ಯೋಧರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿರುವುದು ನಮ್ಮ ಸೌಭಾಗ್ಯ ಎಂದರು. ವಿದ್ಯಾರ್ಥಿ ಪ್ರೀತಂ ದೇಶಭಕ್ತಿ ಗೀತೆಯನ್ನ ಹಾಡಿದರು. ಸಂಸ್ಥೆಯ ಕಾರ್ಯದರ್ಶಿ ಸುಹಾಸ್ ಆರ್ ಮಂದಲೂರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದರು. ಶ್ರೀಮತಿ ಸಿ ಎನ್ ಸುಜಾತ ಎಲ್ಲರಿಗೂ ವಂದಿಸಿದರು. ಶಿಕ್ಷಕರಾದ ಗಗನ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಲಿಖಿತ್ ಆರ್ ಮದಲೂರ್, ಗಿರೀಶ್ ವಿ ಎನ್ ಬೆಟ್ಟಲಿಂಗೇಗೌಡ, ಭಾವನಾ, ಪಲ್ಲವಿ, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು. ಸಿಹಿ ವಿತರಣೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಇದು Target Truth. ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಸೈನಿಕರನ್ನ ನಮಿಸುತ್ತಾ ನಮಸ್ಕಾರ.
ಕಾರ್ಯಕ್ರಮ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಆಗಲೂ ಕೂಡ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ರು. ಇವತ್ತು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ನರನಾಡಿಗಳಲ್ಲಿ ರಕ್ತ ಸಂಚಾರ ದ್ವಿಗುಣಗೊಳ್ಳುವಂತಹ ಒಂದು ಸಂದರ್ಭ ಇದು. ಯಾಕೆಂದ್ರೆ ಈ ತಿಂಗಳು ಜುಲೈ ಅಂದ್ರೇನೆ ನಿಮ್ಗೆ ಗೊತ್ತು ಗೊತ್ತಿದೆ, ಕಾರ್ಗಿಲ್ ವಿಜಯೋತ್ಸವ. ಸೊ ನಮ್ಮ ಪುಣ್ಯ, ನಮ್ಮ ಅದೃಷ್ಟ, ನಮ್ಮದೇ ಪರಿಸರದಲ್ಲಿ ಸುಮಾರು ನಾಲ್ಕೈದು ಜನ ಸೇನೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಗಣ್ಯ ವ್ಯಕ್ತಿಗಳು ನಮ್ಮ ಆಜುಬಾಜಿನಲ್ಲಿ, ನಮ್ಮ ಪರಿಸರದಲ್ಲಿ ಇರುವಂತಹದ್ದು ನಮ್ಮ ಪುಣ್ಯ ಅಂತ ಹೇಳಿ ಭಾವಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ಈಗ ವಿಶೇಷ
ಅದೃಷ್ಟ ಅವತ್ತು ನಾನು ಬಂದ ಟೈಮಲ್ಲೇ ಡಾಕ್ಟರ್ ರಾಜಣ್ಣ ಸರ್ ಅವರು ಆಫೀಸಲ್ಲಿ ಇದ್ರು. ಅವ್ರ ಜೊತೆ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಹಾಫ್ ಅನ್ ಅವರ್ಗಿಂತ ಜಾಸ್ತಿನೇ ನಾವಿಬ್ರು ಮಾತಾಡಿದ್ವಿ. ಅವತ್ತು ನನಗೆ ಆದಂಥ ಸಂತೋಷ ಅಷ್ಟಿಷ್ಟಲ್ಲ. ಯಾಕಂದ್ರೆ ಅವ್ರು ಮಾತಾಡ್ಸಿದ ರೀತಿ, ನಮಗೆ ಕೊಟ್ಟಂತ ಗೌರವ, ಇಲ್ಲಿ ಶಾಲೆ ಪರಿಸರ, ಇಲ್ಲಿರ್ತಕ್ಕಂಥ ಸಂಸ್ಕಾರ, ಇಲ್ಲಿಂದ ಟೀಚರ್ಸ್ಗಳ ಬಿಹೇವಿಯರ್ ಎಲ್ಲ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಈಗ ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಎಜುಕೇಷನ್ ಎಲ್ಲ ಕಡೆನೂ ಸಿಗುತ್ತೆ. ದುಡ್ಡಿರೋರು ಭಾಳ ದುಡ್ಡು ಖರ್ಚು ಮಾಡಾದ್ರೂ ಹೆಂಗಾದ್ರೂ ಮಾಡಿ ಮಕ್ಕಳನ್ನ ವಿದ್ಯಾವಂತರು ಮಾಡ್ತಾರೆ. ಹಾಗೆ ಮಧ್ಯಮ ವರ್ಗದವರು, ಬಡವರು ಅವರವರ ತಕ್ಕ ಮಟ್ಟಿಗೆ ಎಲ್ಲರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಭಾಳ ಎಫರ್ಟ್ ಹಾಕ್ತಾ ಇದ್ದಾರೆ. ಆದ್ರೆ ಒಂದು ಸಂಸ್ಕಾರ ಅನ್ನೋದೊಂದಿದೆ, ಅದು ಎಲ್ಲೋ ಕೈಜಾರಿ ಹೋಗ್ತಾ ಇದೆ. ಈಗಿನ ಜನ್ರೇಷನ್ ಏನಿದ್ರು ಯಾವಾಗಲೂ ದುಡ್ಡಿನ ಹಿಂದೆಗಡೆ ಬಿದ್ದಿದೆ. ಅದ್ರ ಮಧ್ಯೆ ಸಂಸ್ಕಾರ, ಗುರು ಹಿರಿಯರು, ದೇಶ ಪ್ರೇಮ, ಆಮೇಲೆ ಸುತ್ತಮುತ್ತಿನ ಪರಿಸರ, ಮನೆ ಎಲ್ಲನೂ ಚೆನ್ನಾಗಿರ್ಬೇಕು. ಆವಾಗ ಮಾತ್ರನೇ ಅದು ಒಂದು ಒಂದು ಮನುಷ್ಯನ ಜೀವನ ಒಂದು ಉದ್ಧಾರಕ್ಕೆ ಬಂದು ಮುಟ್ಟೋದು. ಅಂತ ಒಂದು ಪರಿಸರವನ್ನ ಇಲ್ಲಿ ನಾನು ನೋಡಿದೆ.
ಭಾಷಣ ಮಾಡಿ ನಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ಯಾಕೆಂದರೆ ಎಲ್ಲ ಮಿಕ್ಸ್ ಬರ್ತೈತೆ ನಮಗೆ, ಹಿಂದಿ ಇಂಗ್ಲೀಷ್ ಎಲ್ಲ ಒಂಥರ ಒಂಥರ ಇದಕ್ಕೆ. ಅದಕ್ಕೋಸ್ಕರ ನನಗೆ ಒಂದು ಸ್ವಲ್ಪ ಇದು ಫಸ್ಟ್ ಆಫ್ ಆಲ್ ನಮ್ಮ ಎಕ್ಸ್ಪೀರಿಯನ್ಸ್, ಒಬ್ಬ ಸೈನಿಕ ಜೀವನದ ಎಕ್ಸ್ಪೀರಿಯನ್ಸ್ ಜಸ್ಟ್ ಒಂದು ಎರಡು ನಿಮಿಷ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೈಂಟಿ ಸಿಕ್ಸ್ ಏಪ್ರಿಲಲ್ಲಿ ನಾನು ಮಿಲಿಟ್ರಿಗೆ ಹೋಗಿದ್ದೆ. ಅದಾದಮೇಲೆ ninety six nineteen ninety nine ಮೇನಲ್ಲಿ ನಾನು ನಮ್ಮ ಒಂದು ಬೆಟಾಲಿಯನ್ ವೆಸ್ಟ್ ಬೆಂಗಾಲಲ್ಲಿತ್ತು. ಕಾರ್ಗಿಲ್ ವಾರ್ ಸ್ಟಾರ್ಟ್ ಆಗಬೇಕಾದ್ರೆ ವೆಸ್ಟ್ ಬೆಂಗಾಲ್ ಹಸಿಮರ ಅಂತ ಒಂದು ಜಾಗ. ಅಲ್ಲಿಂದ ನಮಗೆ ನೈಟ್ ಆರ್ಡರ್ ಬಂತು, ಇವಾಗಲೇ ಮೂವ್ ಆಗಬೇಕು ಕಾರ್ಗಿಲ್ ಸೆಕ್ಟರ್ಗೆ ಅಂತೇಳಿ. ಕಾರ್ಗಿಲ್ ಸೆಕ್ಟರ್ಗೆ ಯುದ್ಧ ನಡೀತಾ ಇರೋ ಜಾಗಕ್ಕೆ ಮೂವ್ ಆಗಬೇಕು ಅಂತೇಳಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಅದಕ್ಕೆ ಮುಂಚೆನೇ ಮದ್ದುಗುಂಡು ಎಲ್ಲ ಬಂದು ಎಲ್ಲ ನಾವು ರೆಡಿ ಮಾಡ್ಕೊಂಡು ಹೆಲಿಕಾಪ್ಟ್ರಲ್ಲಿ ನಮ್ಮ ಕ್ಯಾಂಪಿನ ಒಂದು ನೂರೈವತ್ತು ಇನ್ನೂರು ಜನ ಹೆಲಿಕಾಪ್ಟ್ರಲ್ಲಿ ಡ್ರಾಪ್ ಮಾಡಿ ಮಾಡಲಾಗಿತ್ತು ಉಧಂಪುರ್.